Hi, I am Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಹೌದು, ಒಂದು ಆರೋಗ್ಯಕರವಾದ ಚಟ್ನಿ ಪುಡಿ, ಆರೋಗ್ಯ ಸಂಜೀವಿನಿ ಅಂತಲೇ ಹೇಳ್ಬೋದು. ಇದೊಂದು ಹಿಮೋಗ್ಲೋಬಿನ್ ಕಡಿಮೆ ಇರೋರ್ಗಂತೂ ಇದು ಸಖತ್ತಾಗಿ ಹೆಲ್ಪ್ ಆಗುತ್ತೆ. ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಕಡಲೆಬೇಳೆ ಒಂದು ಸ್ಪೂನಷ್ಟು, ಅಂದರೆ ಟೇಬಲ್ ಸ್ಪೂನ್ ಒಂದು ಸ್ಪೂನು. ಅದೇ ಇದರಲ್ಲಿ ಉದ್ದಿನಬೇಳೆ, ಇದಿಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದೊಂದು ಮನೇಲಿ ಚಟ್ನಿ ಪುಡಿ ಇದ್ದರೆ ಹೆಣ್ಮಕ್ಳಿಗೆ ಹಬ್ಬನೇ ಅಂತ ಹೇಳ್ಬೋದು. ಹುಷಾರಿಲ್ದಾಗ ಇದಕ್ಕೆ ಕಡಲೆ ಬೀಜ ಹಾಕೋತಿದ್ದೀನಿ, ಒಂದು ಸ್ಪೂನ್ ಜೀರಿಗೆ, ಮೆಣಸು ಒಂದು ಅರ್ಧ ಸ್ಪೂನಷ್ಟು. ಇಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಹುಷಾರಿಲ್ದಾಗ ಮಲಗಿದಾಗ ಈ ಥರದ್ದೊಂದು ಚಟ್ನಿ ಪುಡಿ ಇದ್ದರೆ ಮನೇಲಿ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ಒಣ ಕೊಬ್ಬರಿ, ಬಿಳಿ ಎಳ್ಳು ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರ್ತೀವಿ. ಒಂದು ಚಪಾತಿ ಜೊತೆಗೆ ಚಪಾತಿ ಮಾಡ್ಕೊಂಡು ಅದ್ರ ಮೇಲೆ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ರೋಲ್ ಮಾಡ್ಕೊಂಡು ತಿನ್ಬೋದು. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಆರೋಗ್ಯಕ್ಕೆ ಏಳು ಮಾಡಿಸಿದಂತಹ ಚಟ್ನಿ ಪುಡಿ ಅಂತಲೇ ಹೇಳ್ಬೋದು. ಡೈಲಿ ಒಂದೊಂದು ಸ್ಪೂನ್ ತಿಂತಾ ಬನ್ನಿ, ನಿಮ್ಮ ಹಿಮೋಗ್ಲೋಬಿನ್ ಕೂಡ ಇಂಪ್ರೂವ್ ಆಗುತ್ತೆ. ಇದು ರೋಸ್ಟ್ ಆಗ್ತಿದೆ ಈಗ. ಇದನ್ನೊಂದು ತಟ್ಟೆಲಿ ತಗೊಂಬಿಡೋಣ. ಈಗ ಅದೇ ಪ್ಯಾನಿಗೆ ಬ್ಯಾಡಗಿ ಒಣಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಗುಂಟೂರು ಬ್ಯಾಡಗಿ ಎರಡೂ ಹಾಕೋತೀನಿ. ಇದು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಒಣಮೆಣಸಿನ್ಕಾಯಿ ಎಲ್ಲ ಹಗುರ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪು ಹಾಕಿ ಹುರ್ಕೋತೀನಿ, ಘಾಟ್ ಆಗಬಾರ್ದು ಅಂತ ಅಷ್ಟೇ. ಹುಣಸೆಹಣ್ಣು ಎಲ್ಲ ಡ್ರೈ ರೋಸ್ಟೇ. ಈಗ ಅದೇ ಪ್ಯಾನಿಗೆ ನುಗ್ಗೆ ಸೊಪ್ಪು, ಎಷ್ಟೊಂದು ಕಾಣಿಸುತ್ತೆ ನೋಡಿ, ಹುರಿದ್ರೆ ಇಷ್ಟೇ ಆಗುತ್ತೆ ಇದು. ಇದು ಚೆನ್ನಾಗಿ ಹುರ್ಕೋಬೇಕು, ಅದು ಫುಲ್ ಡ್ರೈ ಆಗೋ ತನಕ ಹುರ್ಕೊಳ್ಳೋಣ.
ಹೆಣ್ಮಕ್ಳು ಮನೇಲಿ ಮಲಗಿದ್ದಾರೆ ಅಂದರೆ ಅವ್ರ ಮನೆ ಅಡುಗೆ ಮನೆ ಬಾಗ್ಲಾಕ್ದಂಗೆ ಲೆಕ್ಕ. ಕೆಲವ್ರ ಮನೆಗೆ ಗಂಡ್ಮಕ್ಳು ಮಾಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಕೆಲವು ಮನೆಗೆ ಮಾಡಲ್ಲಲ್ಲ, ಅಂಥವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮಕ್ಕಳಿಗೂ ಕೂಡ ದೋಸೆ ಮೇಲೆ ಹಾಕ್ಕೊಡ್ಬೋದು, ಇಡ್ಲಿ ಮೇಲೂ ಕೂಡ ಹಾಕ್ಕೊಡ್ಬೋದು ನೀವು. ನೋಡಿ, ಇಷ್ಟೇ ಆಗಿದೆ ಸೋಪಿದು. ಇದು ಚೆನ್ನಾಗಿ ಫುಲ್ ಡ್ರೈ ಆಗೋ ತನಕ ಹುರ್ಕೊಳ್ಳೋಣ. ನೋಡಿ, ಇದು ಫುಲ್ ಡ್ರೈ ಆಗಿದೆ. ಇದು ಪೌಡ್ರ್ ಆಗ್ತಾಯಿದೆ. ಮಿಕ್ಸಿಗೆ ಹಾಕೊಳ್ಳೋಣ ಇನ್ನು. ಫಸ್ಟು ಡ್ರೈ ರೋಸ್ಟ್ ಶೇಂಗಾ, ಬೇಳೆ ಹುಳೆಲ್ಲ ಹಾಕಿತ್ತಲ್ಲ, ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಹಾಕು ಕೂಡ ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ. ಆರೋಗ್ಯಕರವಾದ ಸಂಜೀವಿನಿ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಕಮೆಂಟ್ ಮಾತ್ರ ಮರಿಬೇಡಿ. Thank you for watching the video.